ನಮಸ್ಕಾರ ಎಲ್ಲರಿಗೂ. ನನಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಹೇಳಿ ತುಂಬಾ ಜನ ಕಾಯ್ತಾ ಇರ್ತೀರಾ. ಬರೀ PUC ಓದಿದ್ದೀನಿ, ಸೆಕೆಂಡ್ PUC ಓದಿದ್ದೀನಿ, ನನಗೆ ಕನ್ನಡ ಮಾತ್ರ ಬರುತ್ತೆ ಓದಕ್ಕೆ ಬರೆಯಕ್ಕೆ, ಆದ್ರೆ ನಮ್ಗೆ ಕೆಲಸ ಸಿಗ್ತಾ ಇಲ್ಲ ಮೇಡಮ್, ನಮ್ಗಿಷ್ಟೇ ಓದಕ್ಕಾಗೋದು ಅಂತ ಹೇಳಿ ಕಾಯ್ತಾ ಇದ್ದವ್ರಿಗೆ ಅಗ್ನಿಶಾಮಕ ಹುದ್ದೆಗಳು ಇವಾಗ ತೆರೆದಿರುವಂತದ್ದು. ಕೆಲ್ಸಕ್ಕೆ ಯಾರೆಲ್ಲ ಹುಡುಕ್ತಾ ಇದ್ದೀರಾ, ಇವಾಗ ನಿಮ್ಗೆ ಫೈರ್ ಎಮರ್ಜೆನ್ಸಿ, ನಾವು ಫೈರ್ ಏನ್ ಕರಿತೀವಲ್ವಾ, ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇವಾಗ ನಿಮ್ಗೆ ಕೆಲಸಗಳು ಖಾಲಿ ಇದೆ. ನೀವು ಸೆಕೆಂಡ್ PUC ಮಾಡಿದ್ರೆ ಸಾಕು, ಓದಕ್ಕೆ ಬರೋಕೆ ಕನ್ನಡ ಬಂದ್ರೆ ಸಾಕು, ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಸರ್ಕಾರಿ ನೌಕರಿ ಕಾಯಂ ಆಗ್ತಾ ಇದೆ. ಇದ್ರ ಬಗ್ಗೆನೆ ಸಂಪೂರ್ಣವಾಗಿ ನಾವು ಮಾಹಿತಿನ ತಿಳ್ಕೊಳ್ತಾ ಹೋಗ್ಬಿಡೋಣ. ಕೆಲ್ಸಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು, ನಾವು ಕೆಲಸ ಬೇಕು ಅಂತ ಕಾಯ್ತಾ ಇರೋರು ದಯವಿಟ್ಟು ಈ ವಿಡಿಯೋನ ನೋಡಿ. ಸ್ಪೆಷಲಿ ಯೂತ್ಸ್ಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ಅಪ್ಲಿಕೇಶನ್ ಎಲ್ಲಿ ಸಲ್ಲಿಸಬೇಕು, ಕೊನೆಯ ದಿನಾಂಕ ಏನು, ಎಷ್ಟು ಸಂಬಳ ಬರುತ್ತೆ, ಪ್ರತಿಯೊಂದು ನೀವು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಇದೇ ರೀತಿಯಾಗಿರುವಂಥ ವಿಡಿಯೋಸ್ಗಳು ನಿಮ್ಗೆ ಬರ್ತಾನೆ ಇರುತ್ತೆ, ನಿಮ್ಗೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಹೌದು, ಇವಾಗ ನೋಡಿ ನೀವು ಅಗ್ನಿಶಾಮಕ ಹುದ್ದೆಗಳು ಕರೆದಿದ್ದಾರೆ. ಇವಾಗ ನಿಮಗೆ ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಗ್ನಿಶಾಮಕ ಹುದ್ದೆಗಳು ಖಾಲಿ ಇದೆ, ಬೇಗ ಹೋಗಿ ಅರ್ಜಿ ಸಲ್ಲಿಸಿ ಅಂತ ಕೂಡ ಬರ್ತಾ ಇರುವಂತದ್ದು. ಅಫಿಷಿಯಲ್ ನೋಟಿಫಿಕೇಶನ್ ಲಿಂಕ್ ಬೇಕು ನಮ್ಗೆ, ಇನ್ನೊಂದ್ಸತಿ ಕ್ರಾಸ್ ವೆರಿಫಿಕೇಶನ್ ಮಾಡ್ಕೋಬೇಕು ಅಂತ ಹೇಳಿದ್ರು ನಾನು ತಮ್ಮನೇಲಿ ಹಾಕಿರ್ತೀನಿ, I mean description ಅಲ್ಲಿ ಹಾಕಿರ್ತೀನಿ. ಲಿಂಕ್ ನ ಕ್ಲಿಕ್ ಮಾಡ್ಕೊಂಡು ನೀವು ಆನ್ಲೈನ್ ಅಲ್ಲಿ ಮುಖಾಂತರ ಹೋಗಿ ಚೆಕ್ ಮಾಡ್ಕೋಬಹುದಾಗಿದೆ. ಈಗ ನಿಮಗೆ ಈ ತರ ಒಂದು ಬಂದಿರೋದ್ರಿಂದ ಏನೆಲ್ಲ ಖಾಲಿಗಳಿದೆ ಹುದ್ದೆಗಳು ಅಂತ ಹೇಳ್ಬಿಡ್ತೀನಿ ನೋಡಿ. ಮೊದಲನೇದಾಗಿ ಅಗ್ನಿಶಾಮಕ ಒಟ್ಟು ಹುದ್ದೆಗಳು 247 ವೇಕೆನ್ಸಿಗಳಿದೆ. 247 ಖಾಲಿ ಇರುವಂತ ಪೋಸ್ಟ್ಗಳಿದೆ. 247 ಪೋಸ್ಟ್ಗಳು ಖಾಲಿ ಇರುವಂತದ್ದು. ಹಾಗೇನೆ ಇದರಲ್ಲಿ ಎಜುಕೇಶನ್ ಏನಾಗಿರ್ಬೇಕು ಅಂತ ಹೇಳಿದ್ರೆ, ನೀವು 12th ತರಗತಿನ ಪಾಸ್ ಆಗಿರ್ಬೇಕು ಅಂತ ಹೇಳಿದ್ರೆ PUCನ ಪಾಸ್ ಆಗಿದ್ರೆ ಸಾಕು. ನೀವು ಜಾಸ್ತಿ ಏನು ಕೇಳ್ತಾ ಇಲ್ಲ ಅವರು, ಸೆಕೆಂಡ್ PUCನ ಫಿನಿಶ್ ಮಾಡಿದ್ರೆ ಸಾಕು ಅಂತ ಕೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆ ವಯಸ್ಸಿನ ಮಿತಿ ಕೂಡ ಇದೆ. ರೀಸೆಂಟ್ ಆಗಿ ನಾನು ಏನೋ PUC pass ಆಗಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಅವಕಾಶ ಇರೋದಿಲ್ಲ ಸಲ್ಸಕ್ಕೆ. ಆದ್ರೆ ಏಜ್ ಲಿಮಿಟ್ ಇರುತ್ತೆ. ಆ ಏಜ್ ಲಿಮಿಟ್ ನ ಮೀರಿ ಹಾಕೋ ಹಾಗಿಲ್ಲ. ಏಜ್ ಲಿಮಿಟ್ ಕೂಡ ಇರುವಂತದ್ದು. ನಿಮಗೆ ವಯಸ್ಸು 18ರಿಂದ 25 ವರ್ಷ ಮಾತ್ರ ಆಗಿರ್ಬೇಕು. ಇದಕ್ಕಿಂತ ಜಾಸ್ತಿನೂ ಆಗ್ಬಾರ್ದು, ಕಮ್ಮಿನೂ ಆಗ್ಬಾರ್ದು. 18 to 25 ನಿಮಗೆ ಅವಕಾಶನ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ? ಎಕ್ಸಾಮಿನೇಷನ್ಸ್ ಖಂಡಿತವಾಗ್ಲೂ ಬರೀಲೇಬೇಕು. ಕೆಲವೊಂದ್ರಲ್ಲಿ ಏನ್ ಮಾಡ್ತಾರೆ, ಡೈರೆಕ್ಟ್ ನಾಮಿನೇಷನ್ಸ್ ಇರುತ್ತೆ, ಡೈರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ಕೋತಾರೆ. ಆದ್ರೆ ಕೆಲವೊಂದ್ರಲ್ಲಿ ಫಿಸಿಕಲಿ, ಮೆಂಟಲಿ ಎಲ್ಲ ಎಕ್ಸಾಮ್ಸ್ ಎಲ್ಲ ಬರೀಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಲಿಖಿತ ಪರೀಕ್ಷೆ ಅಂದ್ರೆ ರಿಟನ್ ಎಕ್ಸಾಮ್ಸ್ ಇರುತ್ತೆ, ಜೊತೆಗೆ ದೈಹಿಕ ಪರೀಕ್ಷೆ ಫಿಸಿಕಲ್ ಎಕ್ಸಾಮ್ ಇರುತ್ತೆ ನಿಮಗೆ. ಯಾಕಂದ್ರೆ ಫೈರ್ ಇಂಜಿನ್ ಅವ್ರನ್ನ ನೀವು ಮೇಂಟೈನ್ ಮಾಡ್ಬೇಕಂತ ಹೇಳಿದ್ರೆ ಫಿಸಿಕಲಿ ಫಿಟ್ ಆಗಿರ್ಬೇಕಾಗತ್ತೆ. ಎಷ್ಟು ದೊಡ್ಡ ದೊಡ್ಡ ಪೈಪ್ ಎಲ್ಲ ಎತ್ತಬೇಕು, ಬೆಂಕಿನ ಹಾರಿಸ್ಬೇಕು ಅಂತ ಹೇಳಿದಾಗ ಕಷ್ಟ ಇರುತ್ತಲ್ಲ. ಸೊ ಫಿಸಿಕಲ್ ಟೆಸ್ಟ್ ಇದೆ. ಜೊತೆಗೆ ನಿಮಗೆ ವೈದ್ಯಕೀಯ ಪರೀಕ್ಷೆ, ಡಾಕ್ಟರ್ದು ಸರ್ಟಿಫಿಕೇಟು, ಅಲ್ಲೂ ಕೂಡ ನಿಮ್ಗೆ ಒಂದು ಟೆಸ್ಟ್ ನಡೆಯುತ್ತೆ, ಫಿಟ್ ಅಂಡ್ ಫೈನ್ ಆಗಿದೀವ ಅಂತ ಹೇಳ್ಬಿಟ್ಟು. ಹಾಗೇನೆ ನಿಮ್ಗೆ ಡಾಕ್ಯುಮೆಂಟ್ ಪರಿಶೀಲನೆ ಅಂದ್ರೆ ನಿಮ್ಮ ಡಾಕ್ಯುಮೆಂಟೇಶನ್ಸ್, ಇವಾಗ ನೀವು PUC ಓದಿದ್ದೀರಾ ಅಂದ್ರೆ PUC marks ಕಾರ್ಡ್ನ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಈ ರೀತಿ ನಿಮ್ಗೆ ಫಿಸಿಕಲಿ, ರಿಟನ್ನು, ಡಾಕ್ಯುಮೆಂಟೇಶನ್, ಡಾಕ್ಟರ್ದು 4 ಹಂತಗಳಲ್ಲಿ ನಿಮ್ಗೆ ಪರೀಕ್ಷೆ ನಡೆಯುತ್ತೆ. ಇದನ್ನೆಲ್ಲ ನೀವು ಪಾಸ್ ಆದ್ರೆ ನಿಮ್ಗೆ ಕೆಲಸ ಸಿಗುತ್ತೆ. ಹಾಗೇನೆ ನಿಮಗೆ ವೇತನ ಎಷ್ಟು ಸಿಗುತ್ತೆ ಅಂತ ಹೇಳಿದ್ರೆ ನಿಮಗೆ 20ರಿಂದ 64,000 ತನಕ ನಿಮ್ಗೆ ಇದರಿಂದ ಸಂಬಳ ಸಿಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. 20 to 64,000 ಒಳಗೆ ಸಂಬಳ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ತಿಂಗಳಿಗೆ ಹೇಳ್ತಾ ಇರೋದು. ಅದರಲ್ಲಿ ನೀವು ಯಾವ ಒಂದು ಕ್ರೈಟೀರಿಯಾ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅದೆಲ್ಲಾನು ಮ್ಯಾಟರ್ ಆಗಿ ನಿಮ್ಗೆ ಸಂಬಳ ಬರುತ್ತೆ. ನೀವು ಅರ್ಜಿಯಲ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ರೆ, ನೀವು ಹುದ್ದೆಗಳು ಸಲ್ಲಿಸುವ ಬಯಸೆ ಇದ್ದರೆ ನೀವು ಒಂದು ಲಿಂಕ್, ನಾನು ಇವಾಗ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ನ ಕೊಡ್ತಾ ಇದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೊಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಈ ಅಪ್ಲಿಕೇಶನ್ ಓಪನ್ ಆದ್ಮೇಲೆ ನಿಮ್ಮ ವಿವರಗಳನ್ನ ಅದರಲ್ಲಿ ಫಿಲ್ ಮಾಡ್ತೀರಾ, ನಿಮ್ಮ ಡಾಕ್ಯುಮೆಂಟೇಶನ್ಸ್ ನ ಅಪ್ಲೋಡ್ ಮಾಡ್ತೀರಾ. ಹಾಗಾದ್ರೆ ನೀವು ಇದನ್ನಿಷ್ಟನ್ನು ಮಾಡಿದ ಮೇಲೆ ನಿಮಗೆ ಕೊನೆಯ ದಿನಾಂಕ ಅನ್ನೋದು ಬೇಕಲ್ವಾ? ಯಾವತ್ತು ಇದಕ್ಕೆ ಕೊನೆಯ ದಿನಾಂಕ ಅಂತ ಹೇಳಿದ್ರೆ ಡಿಸೆಂಬರ್ 22, ಈ ತಿಂಗಳು 22ನೇ ತಾರೀಕು ನಿಮ್ಗೆ ಇದಕ್ಕೆ ಕೊನೆಯ ದಿನಾಂಕ. ಬಹಳಷ್ಟು ಸಮಯ ಈಗಲೂ ಕೂಡ ಇದೆ. ಸೊ 22ಗೆ ನಿಮ್ಗೆ ಕೊನೆ ಆಗುತ್ತೆ. ಅದ್ರ ಒಳಗಡೆ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಪ್ರಾರಂಭ ಆಗೋಗಿದೆ, 2ನೇ ತಾರೀಕೆ ಪ್ರಾರಂಭ ಆಗೋಗಿದೆ. ನಿಮ್ಗೆ 22 ತನಕನೂ ಅವಕಾಶ ಇದೆ ಡಿಸೆಂಬರು. ನೀವು ಹೋಗಿ ಆನ್ಲೈನ್ ಅಲ್ಲಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಇಲ್ಲಿ ನಿಮ್ಗೆ ಕ್ಯಾಸ್ಟು ಅಥವಾ ಕ್ಯಾಸ್ಟ್ ಬಗ್ಗೆ ಅಥವಾ ರಿಲ್ಯಾಕ್ಸೇಷನ್ಸು ಅದು ಯಾವುದನ್ನು ಸಹ ಹೇಳಲಿಲ್ಲ ಇಲ್ಲಿ. So open for common people ಅಂತ ಕೂಡ ಇದೆ. ಯಾವ ಒಂದು ಕ್ಯಾಟಗರಿ ಅವರು ಅಥವಾ ಯಾವ ಒಂದು ಕ್ಯಾಸ್ಟ್ ಅವರು ಸಹ ಇದಕ್ಕೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಇವಾಗ ನಿಮ್ಗೆ ಜಾಬ್ ಓಪನಿಂಗ್ಸ್ ಬಗ್ಗೆ ಒಂದಷ್ಟು ಮಾಹಿತಿ ಗೊತ್ತಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾರಿಗೆಲ್ಲ ಜಾಬ್ ಓಪನಿಂಗ್ಸ್ ಬೇಕಾಗಿದೆ ಅಂತವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಅಪ್ಲಿಕೇಶನ್ನ ಹಾಕ್ಲಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಗೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಸಲ್ಲಿಸಿ. ಕೊನೆ ದಿನಾಂಕ 22 ಡಿಸೆಂಬರ್ ಆಗಿದೆ. ಸೊ ಇದರಿಂದ ನಿಮ್ಗೊಂದಷ್ಟು ಮಾಹಿತಿ ಸಿಕ್ಕಿದೆ, ಇನ್ಫಾರ್ಮೇಟಿವ್ ಆಗಿರುವಂತದ್ದು, ಯೂಸ್ಫುಲ್ ಆಗಿರುವಂತದ್ದು ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.